ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ತನ್ನ ಬದುಕಿನ ಹೊಸ ಮಜಲನ್ನು ತಲುಪ್ತಿದ್ದಾರೆ ಅಂತ ಹೇಳ್ಬೋದು. ಹೊಸ ಬದುಕಿನ ಹೊಸ ಹೆಜ್ಜೆಯನ್ನು ಇಡ್ತಿದ್ದಾರೆ. ಆ ಒಂದು ಹೆಜ್ಜೆಯಲ್ಲಿ ಅಡ್ಡಿ ಬರ್ತಕ್ಕಂಥ ತಾಂಡವ್ ಮತ್ತು ಶ್ರೇಷ್ಠನ ಹೀಗೆ ಭಾಗ್ಯ ತನ್ನ ಬದುಕಿಂದ ಆಚೆ ಇಡ್ತಾರೆ. ಅದೃಷ್ಟನೇ ಅವರ ಬದುಕಿಂದ ಅವರಿಬ್ಬರನ್ನ ಆಚೆ ಇಡಿಸ್ಬಿಡತ್ತಾ, ಅಥವಾ ಏನಾದರೂ ಇಲ್ಲಿ ತಾಂಡವೇ ಭಾಗ್ಯ ಕೈ ಕೆಳಗೆ ಭಾಗ್ಯ ಭಿಕ್ಷೆಲಿ ಇರ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡತ್ತಾ, ಏನಾಗುತ್ತೆ ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ತುಂಬಾ ಕಷ್ಟಪಡ್ತಾರೆ ಅವ್ರ ಮೇಲೆ ಬರುವುದಕ್ಕೆ, ತನ್ನ ಒಂದು ಫ್ಯಾಮಿಲಿಯನ್ನು ಒಂದು ಬದುಕನ್ನು ತೂಗಿಸ್ಕೊಂಡು ಹೋಗೋದಕ್ಕೆ. ಅದಕ್ಕೆಲ್ಲ ಕಾರಣ ತುಂಬ ಸಲೀಸಾಗೆ ಆಗ್ತಿತ್ತು. ಅದಕ್ಕೆಲ್ಲ ಕಾರಣ ತಾಂಡವ್, ಶ್ರೇಷ್ಠ ಮತ್ತು ಕನಿಕಾ. ಈ ಮೂವರು ಭಾಗ್ಯ ಬದುಕಲ್ಲಿ ತುಂಬಾ ಮುಖ್ಯ ಪಾತ್ರವನ್ನು ವಹಿಸ್ಕೋತಾ ಇದ್ದಾರೆ. ಯಾಕಂದರೆ ಭಾಗ್ಯ ಎಲ್ಲೇ ಹೋದರೂ ಏನೇ ಮಾಡಿದ್ರು ಭಾಗ್ಯಗೆ ತೊಂದರೆ ಕೊಡೋದು, ಭಾಗ್ಯ ತನ್ನ ಬದುಕಲ್ಲಿ ಮೇಲೆ ಹೋಗದೇ ಇರೋ ಹಾಗೆ ಮಾಡೋದು, ಅವಳು ಬೀದಿಗೆ ಬರಬೇಕು ಅಂತ ಹೇಳಿ ತುಂಬಾ ಕಿತಾಪತಿಗಳನ್ನ ಮಾಡೋದು. ನಿಜವಾಗ್ಲೂ ಅವ್ರು ಮಾಡ್ತಕ್ಕಂಥ ಎಲ್ಲ ಕಿತಾಪತಿಗಳಿಗೂ ಕೂಡ ಟಕ್ಕರ್ ಕೊಟ್ಕೊಂಡು ಭಾಗ್ಯ ನಿಜವಾಗ್ಲೂ ಕೂಡ ತನ್ನ ಬದುಕಿನ ಹೆಜ್ಜೆಯನ್ನು ಇಡ್ತಾ ಹೋಗ್ತಿದ್ದಾರೆ. ಅದರ ನಡುವೆ ಒಂದು ಸವಾಲೇ ಭಾಗ್ಯಗೆ ಎದುರಾಗ್ಬಿಡತ್ತೆ. ಆಕೆಯ ಕೆಲಸ ಹೋಗಿದೆ. ಇಲ್ಲಿ ಭಾಗ್ಯ ತನ್ನ ಕುಟುಂಬವನ್ನು ಸರಿದೂಗಿಸ್ಬೇಕು ಅನ್ನೋ ಕಾರಣಕ್ಕೆ, ನಡೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾಗ್ಯ ಹೊಸ ಒಂದು ಲಂಚ್ ಬಾಕ್ಸ್ ಕೆರಿಯರ್ ಸರ್ವೀಸನ್ನು ಶುರು ಮಾಡ್ಕೋತಾರೆ. ಅದಕ್ಕೂ ಕೂಡ ಅಡ್ಗಾಲ್ ಬರ್ತಾರೆ ತಾಂಡವ್, ಶ್ರೇಷ್ಠ, ಕನಿಕಾ. ಫುಡ್ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಅದನ್ನು ಕ್ಲೋಸ್ ಮಾಡಿಸ್ತಾರೆ. ಫುಡ್ ಲೈಸೆನ್ಸ್ ಸಿಗಬಾರ್ದು ಅಂತ ಹೇಳಿ ತುಂಬ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಅವರು ಗೆಲ್ಲೋಕೆ ಸಾಧ್ಯ ಆಗುವುದೇ ಇಲ್ಲ ಭಾಗ್ಯಗೆ. ಭಾಗ್ಯ ಅಲ್ಲೂ ಕೂಡ ನೀವು ಎಷ್ಟೇ ನನ್ನ ತುಳಿಯೋಕೆ ಟ್ರೈ ಮಾಡಿದರೂ ಕೂಡ ನಾನು ನಿಮ್ಮ ಮುಂದೆ ಗೆಲ್ತಾ ಸಾಧಿಸ್ತಾನೆ ಹೋಗ್ತೀನಿ, ನಿಮ್ಮಂಥವ್ರು ಇರೋ ತನಕ ನಾನು ಬೆಳೆಯುವುದನ್ನು ಯಾರೂ ತಡೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಭಾಗ್ಯ ಬಿಗ್ ಚಾಲೆಂಜನ್ನೇ ಮಾಡ್ತಾರೆ, ಸವಾಲಿಗೆ ಸವಾಲನ್ನೇ ಎಸೆತಾರೆ. ಫೈನಲಿ ಫುಡ್ ಲೈಸೆನ್ಸ್ ಏನೋ ಭಾಗ್ಯಗೆ ಸಿಗತ್ತೆ. ನೆಕ್ಸ್ಟ್ ಈ ಕಡೆ ತಾಂಡವ್ಗೆ ಅದು ಭಾಗ್ಯ ಊಟ ಅನ್ನೋದು ಗೊತ್ತಾಗ್ಬಿಡತ್ತೆ. Because Tandav ಭಾಗ್ಯ ಅಡುಗೆನ ತುಂಬ ಇಷ್ಟಪಟ್ಟಿರ್ತಾರೆ, ಅವರು ಆ ಸರ್ವಿಸನ್ನು ಪಡ್ಕೊಂಡಿರ್ತಾರೆ, ಲಂಚ್ ಬಾಕ್ಸ್ ಸರ್ವಿಸನ್ನು. ಬಟ್ ಗೊತ್ತಿರೋದಿಲ್ಲ ಭಾಗ್ಯ ಅಡುಗೆ ಅಂತ. ಏನು ಅವ್ರ ಅಮ್ಮಂಗೆ ಹೋಗಿ ನಿನ್ನ ಸೊಸೆಗಿಂತ ಸೂಪರ್ಬಾಗಿ ಅಡುಗೆ ಮಾಡೋರಿದ್ದಾರೆ, ಏನು ನನ್ನ ಸೊಸೆ ಬಿಟ್ಟರೆ ಯಾರೂ ಅಡುಗೆ ಮಾಡಲ್ಲ ಅಂತಿದ್ಯಲ್ಲ ನೋಡು ಅಂತ ಹೇಳಿ ತೋರಿಸಿದಾಗ ಮುಖಭಂಗವಾಗುತ್ತೆ. Because ಅದು ಭಾಗ್ಯನೇ ನಡೆಸ್ತಿರೋ ಸರ್ವಿಸ್, ಭಾಗ್ಯ ಆ ಕೈ ರುಚಿ ಅಂತಕ್ಕಂಥದ್ದು ತಾಂಡವ್ಗೆ ಗೊತ್ತಾಗತ್ತೆ. ಮತ್ತೆ ಸೋತು ಇಲ್ಲಿ ತಾಂಡವ್ ಆಫೀಸಿಗೆ ಬರ್ತಾರೆ. ಅದ್ರ ಮುಖಾಂತರ ಶ್ರೇಷ್ಠ ಇಂದ ಮೊದಲೇ ಗೊತ್ತಿತ್ತು ಅನ್ನೋ ವಿಷಯ ಗೊತ್ತಾಗುತ್ತೆ. ಶ್ರೇಷ್ಠ ಮೇಲೆ ರೇಗಿದ್ರೆ ಶ್ರೇಷ್ಠ ಕೂಡ ಹೊಗಳುತ್ತಾ ಇದ್ದೆ ಊಟನ, ಅದಕ್ಕೆ ಹೇಳಲಿಲ್ಲ ಅಂತ ಹೇಳಿ ಅವಳು ಕೂಡ ತಾಂಡವ್ ಮೇಲೆ ರೇಗ್ ಬಿಡ್ತಾರೆ. ಇದೆಲ್ಲದರ ನಡುವೆ ಭಾಗ್ಯ ತನ್ನ ಬದುಕಿನ ಹೊಸ ಹೆಜ್ಜೆಯನ್ನ ಇಡೋದಕ್ಕೆ ಮುಂದಾಗ್ತಿದ್ದಾರೆ. ಅದಕ್ಕೋಸ್ಕರ ಅತ್ತೆ ಮಾವನ ಆಶೀರ್ವಾದ ತಗೊಂಡು ತಾಂಡವ್ ಆಫೀಸ್ಗೆ ಆಕೆ ಬರ್ತಾರೆ. ತಾಂಡವ್ ಆಫೀಸಿಗೆ ಬಂದಿದ್ದು ನೋಡಿ ತಾಂಡವ್ ಶ್ರೇಷ್ಠನೇ ಶಾಕ್ ಆಗ್ತಾರೆ. ಶ್ರೇ ಭಾಗ್ಯನ ಕರೆದು, ಏನಮ್ಮ ನೀನು ಯಾಕೆಮ್ಮೆ ನನ್ನ ಆಫೀಸಿಗೆ ಬಂದಿದ್ಯಾ ಅಂತ ಕೇಳಿದಾಗ, ನೀವು ಯಾವಾಗಲೂ ಪಾಪ ತುಂಬ ಕಷ್ಟಪಡ್ತಿದ್ರಲ್ವ ನನ್ನನ್ನು ತುಳಿಯೋದಕ್ಕೆ, ಪಾಪ ನೀವು ಯಾಕೆ ಕಷ್ಟಪಡಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ. ಜೊತೆಗೆ ಇನ್ನು ಮುಂದೆ ನೀವೇನು ಕಷ್ಟಪಡಬೇಕಾಗಿಲ್ಲ ನನ್ನ ವಿರುದ್ಧ ಪಿತೂರಿ ಮಾಡೋಕೆ, ಎಲ್ಲದಕ್ಕೂ ಕೂಡ ಎಲ್ಲದಕ್ಕೂ ಉತ್ತರ ನಿಮಗೆ ನಾಳೆ ಸಿಗತ್ತೆ ಅಂತ ಹೇಳಿ ಭಾಗ್ಯ ಸೂಕ್ಷ್ಮವಾಗಿ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಏನೇ ಮಾಡಲಿ, ಹೆಚ್ ಆರ್ ಕೇಳಲಿ, ಯಾವುದೇ ರೀತಿ ವಿಷಯ ಕೂಡ ಭಾಗ್ಯ ಯಾಕೆ ಇಲ್ಲಿಗೆ ಬಂದಿದ್ರು ಅನ್ನೋದು ಗೊತ್ತಾಗೋದೇ ಇಲ್ಲ. ತದನಂತರ ಮರುದಿನ ತಾಂಡವ್ ಶ್ರೇಷ್ಠ ಆಫೀಸಿಗೆ ಬರ್ತಿದ್ದಾಗೆ ಆ ಕಡೆ ಭಾಗ್ಯ, ಭಾಗ್ಯ ಫ್ಯಾಮಿಲಿ ಎಲ್ಲ ಕೂಡ ತಾಂಡವ್ ಆಫೀಸ್ಗೆ ಬಂದಿದ್ದಾರೆ. ಅತ್ತ ಕಡೆ ತಾಂಡವನ ಬಾಸ್ ಬಾಸ್ ಹೆಂಡತಿ ಕೂಡ ಆಫೀಸಿಗೆ ಬಂದಿದ್ದಾರೆ. ಅವ್ರು ನೋಡಿದ್ದೆ ಶ್ರೇಷ್ಠ ತಾಂಡವ್ಗೆ ಶಾಕ್ ಆಗುತ್ತೆ. Because ಅವರು ನಾಳೆ ಬೈ ಬರ್ತೀನಿ ಅಂತ ಹೇಳಿದ್ರು, because foreign ಟೂರಲ್ಲಿದ್ದರು. ಅಂಥದ್ರಲ್ಲಿ ಇವತ್ತೇ ಬಂದಿದ್ದಾರೆ, ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದವರು ಏನಿರ್ಬೋದಪ್ಪ ಅಂತ ಅಂದ್ಕೊಂಡ್ರೆ ಕ್ಯಾ ಕ್ಯಾಂಟೀನ್ನ ಓಪನಿಂಗ್ ಇದೆ ಅಂತ ಗೊತ್ತಾಗತ್ತೆ. ಅಷ್ಟಕ್ಕೆ ಇವರೆಲ್ಲ ಬರಬೇಕಾಗಿತ್ತಾ ಅಂತ ಹೇಳಿ ಅವರಿಬ್ರು ಅನ್ಕೋತಾರೆ. ತದನಂತರ ಅಲ್ಲಿ ಸ ಡೆಕೋರೇಷನ್ನ ನೋಡಿದೆ ಏನಿದು ವಿ ಐ ಪಿ ಬರ್ತಿರುವ ಹಾಗಿದೆ ಅಂತ ಅನ್ಕೋತಾರೆ. ಬಟ್ ಅಲ್ಲಿ ತನ್ನ ಕುಟುಂಬವನ್ನ ನೋಡಿದಲ್ಲಿ ನಿಜವಾಗ್ಲೂ ತಾಂಡವ್ ಶಾಕ್ ಆಗ್ತಾರೆ, ಶ್ರೇಷ್ಠ ಕೂಡ ಶಾಕ್ ಆಗ್ತಾರೆ. ಫೈನಲಿ ಅಲ್ಲಿಗೆ ಬರೋದು ಭಾಗ್ಯ, ಭಾಗ್ಯನೇ ಅಲ್ಲಿ ಕೇಟ್ರಿಂಗ್ ಸರ್ವೀಸನ್ನು ಶುರು ಮಾಡ್ತಿರೋದು ಅನ್ನೋದು ತಾಂಡವ್ ಶ್ರೇಷ್ಠಗೆ ಗೊತ್ತಾಗಿದ್ದೆ ಉರ್ತೋಗ್ಬಿಡ್ತಾರೆ. ಅದರಲ್ಲೂ ಅಲ್ಲಿ ಬಾಸ್ ಕೊಡ್ತಿರೋ ಬಿಲ್ಡಪ್ಗಂತೂ ಇಷ್ಟೆಲ್ಲ ಬಿಲ್ಡಪ್ ಬೇಕಾ ಇವಳಿಗೆ ಹಾಕೋ ಒಗ್ಗರಣೆ ಕೆಲಸಕ್ಕೆ ಅಂತ ಮಾತನಾಡ್ಕೋತಾರೆ. ತದನಂತರ ಟೇಪ್ ಕಟ್ಟಿಂಗ್ ಆಗತ್ತೆ. ನಂತರ ಅತ್ತೆ ಮಾವನ ಕೈಯಿಂದ ಹೆಸರನ್ನ ಇನಾಗ್ರೇಷನ್ ಮಾಡಿಸ್ತಾರೆ ಭಾಗ್ಯ. ನಂತರ ಬಾಸ್ ಮತ್ತು ಬಾಸ್ ಹೆಂಡತಿ ಇಬ್ಬರು ಕೂಡ ಇಲ್ಲಿ ತಾ ಭಾಗ್ಯನ ಉದ್ದೇಶಿಸಿ ಒಂದೆರಡು ಮಾತನ್ನ ಹೇಳೋಕೆ ಇಷ್ಟಪಡ್ತಾರೆ. ಇವಳ ಕೈ ರುಚಿ ನಂಗೆ ತುಂಬಾ ಇಷ್ಟ, ನಾವು ಅವಳ ಕೈ ರುಚಿಗೆ ಫ್ಯಾನ್ ಆಗಿದ್ದೀವಿ. ನಿಜವಾಗ್ಲೂ ಆಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಗಂಡ ಬಿಟ್ಟು ಹೋದ ಮೇಲೂ ಕೂಡ ತನ್ನ ಅತ್ತೆ ಮಾವನ್ನ ಅಪ್ಪ ಅಮ್ಮನ ಥರ ಹೆಗ್ಲ ಮೇಲಿಟ್ಟು ನೋಡ್ಕೊಂಡಿದ್ದಾರೆ. ಇಡೀ ಸಂಸಾರದ ಭಾರವನ್ನ ಹೊತ್ತಿದ್ದಾರೆ. ಈಕೆ ನಿಜವಾಗ್ಲೂ ಸಾಧಕಿ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಭಾಗ್ಯಗೆ ಒಂದು ಬಿಗ್ ಅಪ್ಲಾಸನ್ನು ಕೊಡ್ತಾರೆ. ಈ ಕಡೆ ಭಾಗ್ಯನ ನೀನೂ ಮಾಡಿಲ್ಲ ಅಂದಾಗ ಮಾಡಿದ್ಯಮ್ಮ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರು ಬಂದು ನಮ್ಮ ಕುಟುಂಬದ ಕಣ್ಣಲ್ಲಿ ಈ ಕಡೆ ತುಂಬಾನೇ ಹೆಮ್ಮೆ ಪಡ್ತೀವಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠವಾಗಿ ಅದನ್ನು ಸಹಿಸ್ಕೊಳಕ್ ಆಗೋದೇ ಇಲ್ಲ. ತದನಂತರ ಭಾಗ್ಯ ಬಂದು ಸ್ವೀಟ್ ಕೊಡೋಕೆ ಬಂದಾಗ, ಏನೆಮ್ಮೆ ಯಾಕೆ ಬಂದಿದ್ಯಾ ನೀನಿಲ್ಲಿ? ಹೋ, ಇಷ್ಟೊಂದೆಲ್ಲ ಮರಿಬೇಡ, ಇವತ್ತು ನೀನು ಈ ಮಟ್ಟಗಿದ್ಯಾ, ರೇಷ್ಮೆ ಸೀರೆ ಉಟ್ಟಿದ್ಯಾ ಅಂದ್ರೆ ಅದಕ್ಕೆಲ್ಲ ನಾನೇ ಕಾರಣ ಅನ್ನೋದನ್ನ ಮರಿಬೇಡ. ನಿನ್ನಂಥ ಹೊಟ್ಟೆಗೆ ಗತಿ ಇಲ್ದೇ ಇರೋಳನ್ನ ಕರ್ಕೊಂಡು ಬಂದು ಮದುವೆ ಆಗಿ ಈ ರೀತಿ ಮಟ್ಟಕ್ಕೆ ಜೀವನ ಮಾಡ್ತಿದ್ಯಾ, ಲಕ್ಸುರಿ ಲೈಫ್ ಕೊಟ್ಟಿದ್ದೆ, ಈ ರೀತಿ ಕೊಬ್ಬು ಜಾಸ್ತಿ ಆಗ್ಬಿಟ್ಟಿದ್ಯಾ ಅಂತ ಕೇಳ್ತಾರೆ ತಾಂಡವ. ಅದರಿಂದ ಅಲ್ಲ ಕೊಬ್ಬು ಜಾಸ್ತಿ ಆಗಿರೋದು, ಆತ್ಮವಿಶ್ವಾಸದಿಂದ ಅಂತ ಹೇಳಿ ಭಾಗ್ಯ ಟಕ್ಕರ್ ಕೊಡ್ತಾರೆ. ಯಾವಾಗಲೂ ಹೇಗೆ ತೊಂದರೆ ಕೊಡಲಿ ಅಂತ ಕನಿಕಾ ಜೊತೆ ಸೇರಿಕೊಂಡು ಕಷ್ಟಪಡ್ತಿದ್ರಲ್ವ, ಅದಕ್ಕೋಸ್ಕರ ನಿಮ್ಮ ಎದುರುಗಡೆನೇ ಇದ್ದೀನಿ. ಈ ಆಫರ್ ನನಗೆ ತುಂಬ ದಿನ.
ಹಿಂದೆನೆ ಬಂದಿತ್ತು, ಆದರೆ ನಾನೇ ನಿಮ್ಮ ಸಹವಾಸ ಬೇಡ ಅಂತ ಬಂದಿರಲಿಲ್ಲ. ಆದರೆ ಇವಾಗ ಸಮಯ ಬಂದಿದೆ, ಇನ್ನು ಮುಂದೆ ತೊಂದರೆ ಕೊಡಬೇಕು ಅಂದರೆ ನಿಮ್ಮ ಎದುರುಗಡೆನೇ ಇರ್ತೀನಿ, ತೊಂದರೆ ಕೊಡಿ, ಎಲ್ಲವನ್ನ ಕೂಡ ಗೆದ್ದು ಬರೋಕೆ ನನಗೆ ಗೊತ್ತದೆ ಅಂತ ಹೇಳಿ ಭಾಗ್ಯ ತಾಂಡವ್ ಶ್ರೇಷ್ಠಗೆ ಟಕ್ಕರ್ ಕೊಡ್ತಿದ್ದಾಗೆ ಈ ಕಡೆ ಶ್ರೇಷ್ಠ ತಾಂಡವ್ ಭಾಗ್ಯಗೆ ಬೈದು ಅಲ್ಲಿಂದ ಹೊರಟ್ರೆ ಆಲ್ರೆಡಿ ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠನ ಬಾಸ್ ಹೆಂಡತಿ ಅಲ್ಲಿಗೆ ಕರ್ಸ್ಕೋತಾರೆ. ಕರ್ಸ್ಕೊಂಡಿದ್ದೆ ಈ ಕಡೆ ಅವರಿಬ್ಬರಿಗೂ ಕೂಡ ಒಂದು ಎನ್ವೆಲಪನ್ನು ಕೊಡ್ತಾರೆ. ನಿಮ್ಮೆಲ್ಲರ ಮುಂದೆನೇ ಒಂದು ವಿಷಯನ ಅನೌನ್ಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಬಾಸ್ ಹೆಂಡತಿ. ಜೊತೆಗೆ ಈ ಕಡೆ ತಾಂಡವ್ ಶ್ರೇಷ್ಠ ಎನ್ವೆಲಪ್ನ ಓಪನ್ ಮಾಡಿದೆ, ಅವರಿಗೆ ಬಿಗ್ ಸರ್ಪ್ರೈಸ್ ಅಂಡ್ ಶಾಕ್ ಆಗಿದೆ. Because ಅದು ಬೇರೆ ಏನೂ ಅಲ್ಲ, ಅವರಿಬ್ಬರ ಟರ್ಮಿನೇಷನ್ ಲೆಟರ್. ಟರ್ಮಿನೇಷನ್ ಲೆಟರ್ ನೋಡ್ತಿದ್ದಾಗೆ ತಾಂಡವ್ ಶ್ರೇಷ್ಠ ಮಕ್ಕರಾಗ್ತಿದ್ದಾರೆ. ಇದೇನು ಅಂತ ಇದ್ದಾಗೆ, ಹೌದು ನಿಮ್ಮಿಬ್ಬರನ್ನ ಕೆಲಸದಿಂದ ತೆಗಿತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ಇಡೀ ಅಲ್ಲಿ ಕುಟುಂಬಕ್ಕೆ ಒಂದ್ ಕ್ಷಣ ಶಾಕ್ ಆದರು. ಮಗ ಸರಿಯಾಗಿ ಬುದ್ಧಿ ಕಲಿಬೇಕು ಅಂತ ಅಪ್ಪ ಅಮ್ಮಂಗೆ ಅನ್ಸುತ್ತೆ, ಬಟ್ ಭಾಗ್ಯಗೆ ತುಂಬ ನೋವಾಗ್ತದೆ, ಬೇಜಾರಾಗ್ತದೆ. ತನ್ನಿಂದ ಇನ್ನೊಬ್ರು ಕೆಲಸ ಹೋಗೋದು ಭಾಗ್ಯಗೆ ಇಷ್ಟ ಆಗೋದಿಲ್ಲ. ಫೈನಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ರು ಕೂಡ ಅವರ ಕ್ಯಾಬಿನನ್ನು ಖಾಲಿ ಮಾಡಬೇಕಾಗಿದೆ. ಈ ಕಡೆ ಭಾಗ್ಯ ಮುಂದೆ ತಾಂಡವ್ ಶ್ರೇಷ್ಠಗೆ ಸೋಲು ಅಂತಾನೆ ಹೇಳ್ಬೋದು. ಆದರೂ ಕೂಡ ಇಲ್ಲಿ ಭಾಗ್ಯ ಅವ್ರ ಜೊತೆ ಹೋಗಿದ್ದ ತಾಂಡವ್ ಶ್ರೇಷ್ಠ ಕೆಲಸನ ಮತ್ತೆ ಅವರಿಗೆ ವಾಪಸ್ ಕೊಡಿಸ್ತಾರ, ಅಥವಾ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಭಾಗ್ಯ ಕೈ ಕೆಳಗೆ ಕೆಲಸ ಮಾಡ್ಬೇಕಾಗಿ ಬರತ್ತಾ, ಭಾಗ್ಯ ಹತ್ರ ಹೋಗಿ ಭಿಕ್ಷೆ ಬೇಡಬೇಕಾಗಿ ಬರತ್ತಾ? ಹಾಗಿದ್ರೆ ಏನಾಗತ್ತೆ ಮುಂದೆ, ಯಾವ ರೀತಿಯ ಕತೆ ಟ್ವಿಸ್ಟ್ ತಗೊಳತ್ತೆ? ಇದ್ರ ಮುಖಾಂತರನಾದ್ರೂ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಬುದ್ಧಿ ಬರುತ್ತಾ, ಅಥವಾ ಕೆಲಸ ಏನಾದರೂ ಕಳ್ಕೊಂಡ್ಬಿಟ್ರೆ ನಿಜವಾಗ್ಲೂ ಕೂಡ ಅವರಿಬ್ರು ಜೀವನ ಸಾಗ್ಸೋಕಾಗದೆ ಎಷ್ಟೆಲ್ಲ ಒದ್ದಾಡ್ಬೋದು, ಏನೆಲ್ಲ ಕಷ್ಟಪಡ್ಬಹುದು. ನಿಜವಾಗ್ಲೂ ಕೂಡ ಇದು ವಾಸ್ತವಿಕತೆ ದೂರ ಅಂತ ಹೇಳ್ಬೋದು. Because ಅವ್ರ ಕೆಲಸ ಹೋದರೆ ಸರ್ವಿಸ್ ಇದೆ, ಬೇರೆ ಕಡೆ ಕೂಡ ಹೋಗ್ಬೋದು ಸೀನಿಯರ್ ಇದ್ರ ಮೇಲೆ. ಬಟ್ ಆದರೂ ಕೂಡ ಏನು ಬ್ಲ್ಯಾಕ್ ಮಾರ್ಕ್ ಏನಾದರೂ ಕೊಟ್ಟು ಬಿಟ್ಟರೆ ಕಷ್ಟ ಆಗತ್ತಷ್ಟೇ ಇನ್ನೊಂದು ಕಡೆ ಕೆಲಸ ಸಿಗೋದು. ಹಾಗಂದ ಮಾತ್ರಕ್ಕೆ ಏನಾಗ್ಬೋದು, ಮುಂದೆ ಯಾವ ರೀತಿಯ ಕತೆಗೆ ಟ್ವಿಸ್ಟ್ ಕೊಡ್ತಾರೆ, ಭಾಗ್ಯದಿಂದ ಮತ್ತೆ ಅವರ ಕೆಲಸ ಉಳಿಯುತ್ತಾ ಅಳಿಯುತ್ತಾ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.